ಹಾಯ್, ನಮಸ್ತೆ, welcome back. ಬೇಳೆ ಬೇಯಿಸೋದು, ರುಬ್ಬೋದು ಏನೂ ಬೇಕಿಲ್ಲ ಅಂದರೂ ಅದ್ಭುತವಾದ ಒಂದು ಒಬ್ಬಟ್ಟು ಮಾಡ್ಬೋದು. ಬೇಳೆ ಒಬ್ಬಟ್ಟೆನೇ ತುಂಬಾ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ, ಮಾಡೋದಕ್ಕೆ ಟೈಮ್ ಇಲ್ಲ ಅಂದವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು Recipe. ಹೊರಗಡೆಯಿಂದ ತಂದು ತಿನ್ಬೋದು, ಬಟ್ ನಾವು ಮಾಡಿ ತಿಂದರೆ ಅದ್ರ ಖುಷಿನೇ ಬೇರೆ. ಹಬ್ಬಕ್ಕೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಖಂಡಿತವಾಗ್ಲೂ ರುಬ್ಬೋದೇನೂ ಇಲ್ಲ. ಇಲ್ಲಿ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು ಮೈದಾ ಸೇರಿಸ್ಕೊಳ್ತಾ ಇದ್ದೀನಿ. ನಾರ್ತ್ನವರು ಫುಲ್ಲು ಗೋಧಿ ಹಿಟ್ಟಲ್ಲೇ ಮಾಡೋದು ಇದನ್ನು. ನಾನು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ, ಒಂದು ಚಿಟಿಕೆ ಉಪ್ಪು, ಇದೆಲ್ಲನೂ ನೀಟಾಗಿ ಒಂದು ಸತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಮಾಮೂಲು ಒಬ್ಬಟ್ಟಿಗೆ ಯಾವ ಥರ ಕನಕ ಕಲಿಸ್ಕೋತೀವಿ ಆ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಮೈದಾ ಹಾಕ್ಕೋಬೇಕಂದ್ರೂ ಹಾಕ್ಕೋಬೋದು, ತೊಂದರೆ ಏನಿಲ್ಲ. ಗಟ್ಟಿ ಮಾತ್ರ ಕಲಿಸ್ಕೋಬೇಡಿ, ಆವಾಗ ನೀಟಾಗಿ ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಗೋಧಿ ಹಿಟ್ಟು ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿದ್ಕೊಂಡು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಮಿದ್ಕೊಳ್ಳಿ. ಇದು ಇದು ಚೆನ್ನಾಗಿ ಈ ಥರ ಮಿದ್ಕೊಂಡು ಕಲಿಸ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿದ್ಕೋಬೇಕಾಗತ್ತೆ. ಈಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಇನ್ನೊಂದು ಸ್ವಲ್ಪ ಹೊತ್ತು ಮಿದ್ಕೊಳ್ಳೋಣ. ಇದು ಚೆನ್ನಾಗಿ ಮಿದ್ದ ಮೇಲೆ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ಚೆನ್ನಾಗಿ ನೆಂದ್ರೇ ಇದು ಒಬ್ಬಟ್ಟು ಚೆನ್ನಾಗಿ ಬರೋದು. ಇದಾಗಿದೆ. ಇದು ಈಗ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಇದು ನೆನೆಯೋ ಅಷ್ಟರಲ್ಲಿ ನಾವು ಹೂರಣ ರೆಡಿ ಮಾಡ್ಕೋಬೋದು. ಮಿನಿಮಮ್ ಒಂದು ಅರ್ಧ ಗಂಟೆ ಅಷ್ಟಾದರೂ ನೆನಿಬೇಕಿದು. ನೀವು ಇನ್ನೂ ಜಾಸ್ತಿ ಹೊತ್ತು ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ, ತುಂಬಾ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು. ಇದು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ಬೆಲ್ಲ ಕರಗಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಇದು ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಕಲರ್ ಚೇಂಜ್ ಇದೆ. ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ತೊಗೋಬೇಕು. ಇಲ್ಲಿ ಪಾಕ ಬರೋದೇನು ಬೇಕಿಲ್ಲ, ಬರೀ ಕರಗಿಸ್ಕೊಂಡ್ರೆ ಸಾಕು. ಕರಗಿಸ್ಕೊಂಡು ಸ್ವಲ್ಪ ಶೋಧಿಸ್ಕೋಬೇಕು. ಕೆಳಗಡೆ ಸಣ್ಣ ತರಿ ಮಣ್ಣಿರುತ್ತೆ, ಅದಕ್ಕೋಸ್ಕರ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಪಾಕ ಏನು ಬರೋದು ಬೇಕಿಲ್ಲ, ಫುಲ್ಲು ಕರಗಿದೆ ಇದು. ಇದನ್ನು ನೀಟಾಗಿ ಶೋಧಿಸ್ಕೊಂಬಿಡೋಣ.
ಇದನ್ನು ನೀಟಾಗಿ ಫಿಲ್ಟರ್ ಮಾಡ್ಕೊಂಬಿಡೋಣ. ಈಗ ಇನ್ನೊಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಪ್ಯಾನಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಉರಿ ಲೋ ಇರಲಿ, ಲೋ ಟು ಮೀಡಿಯಮ್ ಇರಲಿ, ತುಂಬ ಹೈ ಬೇಡ. ಒಂದು ಐದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಹುರ್ಕೋಬೇಕು. ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಬಾಂಬೆ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಪ್ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಒಂದು ಕಪ್ ತೊಗೊಂಡಿದ್ದೀನಿ, ಇಲ್ಲಿ ಕಡಲೆ ಹಿಟ್ಟನ್ನು ಒಂದು ಕಪ್ ಅಳತೆ ತೊಗೊಳ್ತಾ ಇದ್ದೀನಿ. ಇದನ್ನು ತುಪ್ಪದಲ್ಲಿ ನೀಟಾಗಿ ಹುರ್ಕೋಬೇಕಾಗತ್ತೆ. ಒಂದು ಮೀಡಿಯಮ್ ಹುರಿ ಇಟ್ಕೊಂಡು ಹಸಿ ವಾಸನೆ ಹೋಗೋವರೆಗೂ, ಗಮ್ ಅಂತ ವಾಸನೆ ಬರುತ್ತೆ, ಅಲ್ಲಿವರೆಗೂ ನಿಮಗೆ ಇದನ್ನು ಹುರ್ಕೋಬೇಕಾಗತ್ತೆ. ಗಂಟಿಲ್ದಂಗೆ ಹುರ್ಕೋಬೇಕು. ಗಂಟು ಏನಾನ ಇದ್ದರೆ ಇದನ್ನು ಈಗಲೇ ನೀಟಾಗಿ ಬಿಡಿಸ್ಕೋಬೇಕಾಗತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಾಗ ಗಂಟಾಗಲ್ಲ ನಿಮಗೆ. ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಘಮ್ ಅಂತ ವಾಸನೆ ಬರೋವರೆಗೂ ಹುರ್ಕೊಂಡ್ಮೇಲೆ ನಾವು ಬೆಲ್ಲದ ನೀರು ಏನು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಗಂಟೆಲ್ಲ ನೀಟಾಗಿ ಒಡ್ಕೊಳ್ಳಿ ಇಲ್ಲಿ ಮುಂಚೆನೇ. ಇಲ್ಲಿ ಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಣಕೊಬ್ಬರಿ ಸಿಪ್ಪೆ ತೆಗೆದಿರೋದು, ಡೆಸಿಕೇಟೆಡ್ ಕೋಕೋನಟ್ ಪೌಡರು. ನಾರ್ತ್ನವ್ರು ಹಾಕ್ಕೊಳ್ಳಲ್ಲ, ನಮಗೆ ನಮ್ಮ ಮನೇಲಿ ಇಷ್ಟಪಡ್ತಾರೆ ಅಂತ ನಾನು ಹಾಕ್ತಾಯಿದ್ದೀನಿ. ಇದು ಸ್ಕಿಪ್ ಮಾಡ್ಬೋದು ಬೇಕಿದ್ದರೆ, ಬರೀ ಕಡಲೆ ಹಿಟ್ಟು ಹಾಕಿ ಕೂಡ ಮಾಡ್ಬೋದು. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಬೇಕಷ್ಟೆ. ತುಂಬಾ ಸುಲಭ, ತುಂಬಾ ಈಸಿಯಾಗಿ ಮಾಡ್ಬೋದು. ಬರೀ ಇದು ಒಂದು ಸ್ಟೆಪ್ ಮೆಥಡ್ ಕರೆಕ್ಟಾಗಿ ಫಾಲೋ ಮಾಡಬೇಕು. ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ಒಬ್ಬಟ್ಟು ಬಂದಂಗೆ ಬರುತ್ತೆ. ಇದು ಒಂದು ಸ್ಟೆಪ್ ಮೆಥಡ್ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಇವಾಗ ಉರಿ ಕಮ್ಮಿ ಮಾಡಿಕೊಂಡು ನಾವು ಏನು ನೀರು ಬೆಲ್ಲದ ನೀರು ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಒಂದೇ ಸತಿ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಗಂಟಾಗ್ಬಿಡತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ಆವಾಗ ನೀಟಾಗಿ ಒಳ್ಳೆ ಹದದಲ್ಲಿ ಮಿಕ್ಸ್ ಆಗತ್ತೆ. ಉರಿನ ಲೋನಲ್ಲಿ ಇಟ್ಕೊಂಡಿರಿ. ಆಮೇಲೆ ಎಲ್ಲ ಹಾಕಿದ್ಮೇಲೆ ನೀವು ಉರಿನ ಜಾಸ್ತಿ ಮಾಡ್ಕೊ ಮೀಡಿಯಮಲ್ಲಿ ಇಟ್ಕೋಬೋದು, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡ್ರೆ ನಿಮಗೆ ತುಂಬಾ ಈಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಏಲಕ್ಕಿ ಪುಡಿ, ಸ್ವಲ್ಪ ಸಕ್ಕರೆನಲ್ಲಿ ಜಜ್ಕೊಂಡಿರೋದು ನೋಡಿ. ಈಗೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಒಂದು ಮೀಡಿಯಮ್ ಹುರಿನಲ್ಲಿ ಹುರ್ಕೋಬೇಕಾಗತ್ತೆ. ತಳ ಬಿಡ್ತಾ ಬರುತ್ತೆ ಇದು ಪಾತ್ರೆ. ನೋಡಿ, ಇದು ಆಗ್ತಾ ಬಂದಿದೆ ಆಲ್ಮೋಸ್ಟು, ಬೆಣ್ಣೆ ಬಂದಂಗೆ ಬರುತ್ತೆ ಇದು.
ಕೆಲ್ಸಕ್ಕೆ ಹೋಗೋರ್ಗಂತೂ ಕೆಲ್ಸಕ್ಕೆ ಹೋಗೋರಿಗೆ, ಬ್ಯಾಚುಲರ್ಸ್ಗೆಲ್ಲ ಇದು ತುಂಬಾ ಈಸಿ ಆಗುತ್ತೆ ಇದು. ನೋಡಿ, ಈ ಥರ ತಳ ಬಿಡ್ತಾ ಬಂದಿದೆ ಇದು. ಆಲ್ಮೋಸ್ಟ್ ಆಗಿದೆ ಇದು. ಇದು ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಎರಡು ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ ಲಾಸ್ಟಲ್ಲಿ. ಎರಡು ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಒಂದು ಎರಡು ನಿಮಿಷ ಆಗೋಷ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ನಿಮಗೆ ತುಂಬಾ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಗಟ್ಟಿ ಮಾಡಿಕೊಂಡ್ರೆ ನಿಮಗೆ ಆರಿದ ಮೇಲೆ ಇನ್ನೂ ಗಟ್ಟಿ ಆಗಿಬಿಡತ್ತೆ. ಇದು ಆಲ್ಮೋಸ್ಟ್ ಕಜ್ಜಾಯದ ಥರನೇ. ಕಜ್ಜಾಯ ಮಾಡೋರಿಗೆ ಕನ್ಸಿಸ್ಟೆನ್ಸಿ ಗೊತ್ತಾಗತ್ತೆ. ಇದು ಪಾಕ ಬಂದರೆ ತುಂಬಾ ಗಟ್ಟಿ ಆಗುತ್ತೆ. ಗಟ್ಟಿ ಬಂದ್ರೂ ತೊಂದರೆ ಇಲ್ಲ. ಗಟ್ಟಿ ಆದರೆ ನಿಮ್ಗೆ ಗಟ್ಟಿ ಅನ್ನಿಸ್ತಾ ಇದೆ ಅಂತ ಅಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿದ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಆಲ್ಮೋಸ್ಟ್ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಫುಲ್ಲು ತಣ್ಣಗೆ ಹಾಕ್ಬಿಡೋಣ. ನೋಡಿ, ಇದೊಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಇದು ಈ ಥರ ನೀಟಾಗಿ ಗಟ್ಟಿ ಆಗತ್ತೆ. ನೋಡಿ, ಕೈಗೆ ಇದು ಮೆತ್ಕೊಳ್ಳಲ್ಲ. ನಿಮ್ಗೆ ಹಾಗೂ ಮೆತ್ಕೊಳ್ತಾ ಇದೆ ಅನ್ನಿಸ್ತಾ ಇದ್ದರೆ, ಉಂಡೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ಈ ಥರ ನೀಟಾಗಿ ಉಂಡೆ ಮಾಡ್ಕೋಬೋದು. ತುಂಬಾ ನೀಟಾಗಿ ಬರುತ್ತೆ. ಒಂದೇ ಒಂದು ಸ್ಟೆಪ್ ಹುಷಾರಾಗಿರ್ಬೇಕಷ್ಟೆ, ಪಾಕ ಬರೋಕ್ಕೆ ಬಿಡಬಾರ್ದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪದ ಕೈ ಮಾಡ್ಕೊಂಡು ನೀಟಾಗಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ ಎಲ್ಲನೂ. ಆಫೀಸ್ಗೆ ಹೋಗೋರಿಗೆ, ಕ್ಯಾ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಅಂದವ್ರಿಗೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ಯಾವ ಥರ ಅನ್ನಿಸ್ತು ಅಂತ ಹೇಳಿ. ಎಲ್ಲನೂ ಈ ಥರ ಉಂಡೆ ಮಾಡಿ ಇಟ್ಕೊಳ್ಳೋಣ. ನಾರ್ತಲ್ಲಿ ಅವರು ಬರೀ ಕಡಲೆಬೇಳೆ ಹಾಕಿ ಕಡಲೆಬೇಳೆ ಬೇಯಿಸ್ಕೊಂಡು ಮಾಡ್ತಾರೆ ಈ ಥರ. ಅವರು ಕೊಬ್ಬರಿ ತುರಿ ಆ ಥರ ಏನೂ ಯೂಸ್ ಮಾಡಲ್ಲ. ಅವರು ಚಪಾತಿ ಹಿಟ್ಟಲ್ಲಿ ಇಟ್ಬಿಟ್ಟು ಸೇಮ್ ಪರೋಟ ಥರನೇ ಲಟ್ಟಿಸ್ತಾರೆ. ಅದು ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟು ಸೇಮ್ ಅದೇ ಈ ಥರ ಮಾಡ್ಬೋದು ಅಂತ ಇದು ಪ್ರಯತ್ನ ಪಟ್ಟಿರೋದು. ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ಉಂಡೆ ಮಾಡಿಟ್ಕೊಂಡಿದ್ದೀನಿ ಇವಾಗ. ಈಗ ತಟ್ಕೊಂಬಿಡೋಣ ಒಬ್ಬಟ್ಟನ್ನ. ನಿಮಗೆ ಯಾವ ಥರ ಕಂಫರ್ಟಬಲ್ ಇದ್ದೀರಾ ಆ ಥರ ಮಾಡ್ಕೋಬೋದು. ಏಕೆಂದರೆ ಕೆಲವರು ಲಟ್ಟಿಸ್ಕೊಳ್ತಾರೆ, ಕೆಲವರು ಎಣ್ಣೆ ಸವರಿ ಈ ಥರ ತಟ್ಕೊಳ್ತಾರೆ. ಯಾವ ಥರ ಬೇಕಾದರೂ ಮಾಡ್ಬೋದು. ನನಗೆ ತಟ್ಕೊಂಡು ರೂಢಿ. ತುಂಬಾ ನೀಟಾಗಿ ಬರುತ್ತೆ. ಇಲ್ಲಿಂದ ಎಲ್ಲನೂ ಒಬ್ಬಟ್ಟು ಯಾವ ಥರ ಮಾಡ್ತೀವಿ ಅದೇ ಥರ ಪ್ರೊಸೀಜರ್. ಈ ಥರ ಕನಕ ತೊಗೊಂಡು ಲೈಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಮಧ್ಯ ಮಾಡಿಟ್ಕೊಂಡಿರೋ ಉಂಡೆನ ಇಟ್ಕೊಂಡು ಎಕ್ಸ್ಟ್ರಾ ಏನಾನ ಇತ್ತು ಅಂದರೆ ಕನಕನ ಸ್ವಲ್ಪ ತೆಗ್ದಿಟ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ ಕನಕನ, ಆವಾಗ ಕಿತ್ತೋಗುತ್ತೆ. ಈ ಥರ ಫುಲ್ಲು ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ಇದೆ ನಾನು ತಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಅಥವಾ ತುಪ್ಪದ ಕೈ ಮಾಡಿಕೊಂಡು ಕ್ಲೀನಾಗಿ ತಟ್ಕೋಬೋದು. ಇಲ್ಲ ಲಟ್ಟಿಸ್ಕೋಬೇಕು ಅಂದರೆ ಲಟ್ಟಿಸ್ಕೋಬೋದು.
ತುಂಬಾ ಸಿಂಪಲ್, ಒಂದು ಎರಡು ಸ್ಟೆಪ್ಪು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಂಬಾ ಈಸಿಯಾಗಿ ರುಬ್ಬೋದು ಅಥವಾ ಮಿಕ್ಸಿಗೆ ಹಾಕೋದು ಏನೂ ಬೇಕಿಲ್ಲ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಕೆಲ್ಸಕ್ಕೆ ಹೋಗೋರು, ಬ್ಯಾಚುಲರ್ಸು, ಯಾಕೆ ಮನೇಲಿರೋರು ಕೂಡ ಮಾಡ್ಬೋದು. ತುಂಬಾ ಬೇಜಾರಾಗಿದ್ದಾಗ ಈ ಥರ ಮಾಡ್ಕೋಬೋದು. ನೋಡಿ, ನೀಟಾಗಿ ಬಂದ್ಬಿಡತ್ತೆ. ತುಂಬಾ ಬೇಗ ಆಗುತ್ತೆ, ಒಂದು ಅರ್ಧ ಗಂಟೆ ಸಾಕು. ಏನು ಬೇಯಿಸೋ ಐಟಮ್ ಇಲ್ದಿರೋದ್ರಿಂದ ಅರ್ಧ ಗಂಟೇಲಿ ಆಗಿಬಿಡತ್ತೆ ನಿಮಗೆ. ಹೊರಗಡೆಯಿಂದ ತಂದು ತಿನ್ಬೋದು, ಬಟ್ ಮನೇಲಿ ಮಾಡಿ ತಿನ್ನೋದು ತುಂಬಾ ಖುಷಿ ಕೊಡುತ್ತೆ. ಆಮೇಲೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಎರಡು ಕಡೆಯೂ ಮೀಡಿಯಮ್ ಉರಿಲಿ ಬೇಯಿಸಬೇಕು. ಚೆನ್ನಾಗಿ ಬೆಂದಮೇಲೆ ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ, ಒಂಚೂರು ಕಿತ್ತೋಗಿಲ್ಲ, ನೀಟಾಗಿ ಬರುತ್ತೆ, ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಬರುತ್ತೆ, ಒಂಚೂರು ಕಿತ್ತೋಗಲ್ಲ. ಆರಿದಾಗ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ, ಯಾವ್ದಾನ ಕೆಲಸದಲ್ಲಿ ಸಿಕ್ಕಾಕೊಂಡಾಗ ಈ ಥರ ದಿಢೀರಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. Thank you for watching my video.